ಹಲೋ ಗೆಳೆಯರೆ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ವನಮಹೋತ್ಸವದ ಕುರಿತು 10 ಸಾಲಿನ ಪುಟ್ಟ ಮಾಹಿತಿ ತಿಳಿಸ್ತಾ ಹೋಗ್ತೇನೆ. ಈ ಒಂದು 10 ಸಾಲುಗಳು ಪುಟ್ಟ ಪ್ರಬಂಧ ಅಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟಲ್ ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಿಳಿಸ್ತಾ ಹೋಗ್ತೇನೆ. ಬನ್ನಿ, ಮೊದಲನೇ ಪಾಯಿಂಟ್ ನೋಡಿ. ವನಮಹೋತ್ಸವವು ಮರಗಳನ್ನು ನೆಡುವ, ಮರಗಳನ್ನು ನೆಡುವ, ಪರಿಸರ ಸಂರಕ್ಷಣೆಯ ಕಾರ್ಯಕ್ರಮವಾಗಿದೆ. ಓಕೆನಾ? ಅದಾದ ನಂತರ ನೋಡಿ ಎರಡನೇ ಪಾಯಿಂಟ್, ವನಮಹೋತ್ಸವ ಪರಿಸರವನ್ನು ಸ್ವಚ್ಛವಾಗಿಡಲು ಮತ್ತು ಆಮ್ಲಜನಕವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಓಕೆನಾ? ಅದಾದ ನಂತರ ಮೂರನೇ ಪಾಯಿಂಟ್ ನೋಡಿ. ಮರಗಳು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಿ ಜೀವರಾಶಿಗೆ ಆಶ್ರಯ ನೀಡುತ್ತವೆ. ಮತ್ತು ನೋಡಿ, ಮರಗಳು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಿ ಜೀವರಾಶಿಗಳಿಗೆ ಆಶ್ರಯ ನೀಡುತ್ತವೆ. ನಾಲ್ಕನೇ ಪಾಯಿಂಟ್, ಓಕೆ, ವನಮಹೋತ್ಸವವು ಭೂಮಿಯ ತಾಪಮಾನವನ್ನು ನಿಯಂತ್ರಿಸುವ ಉದ್ದೇಶದಿಂದ ಆಚರಿಸಲಾಗುತ್ತದೆ. ಓಕೆನಾ? ಮತ್ತು ನೋಡಿ, ವನ ಮಹೋತ್ಸವವು ಭೂಮಿಯ ತಾಪಮಾನವನ್ನು ನಿಯಂತ್ರಿಸುವ ಉದ್ದೇಶದಿಂದ ಆಚರಿಸಲಾಗುತ್ತದೆ. ಓಕೆ, ಅದಾದ ನಂತರ ನೋಡಿ ಐದನೇ ಪಾಯಿಂಟ್, ಮರಗಳು ಮಣ್ಣಿನ ಸವಕಳಿಯನ್ನು ತಡೆಗಟ್ಟಿ ನೀರನ್ನು ಸಂರಕ್ಷಿಸುತ್ತದೆ. ನೀರನ್ನು ಸಂರಕ್ಷಿಸುತ್ತದೆ. ಓಕೆನಾ? ಅದಾದ ನಂತರ ಆರನೇ ಪಾಯಿಂಟ್ ನೋಡಿ, ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮರಗಳನ್ನು ನೆಡಬೇಕು. ಮತ್ತು ನೋಡಿ, ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮರಗಳನ್ನು ನೆಡಬೇಕು. ಓಕೆನಾ? ಅದಾದ ನಂತರ ಏಳನೇ ಪಾಯಿಂಟ್ ನೋಡಿ, ಇಂದು ಶಾಲೆಗಳು, ಕಾಲೇಜುಗಳು ಮತ್ತು ಸಂಘಗಳು ಈ ದಿನವನ್ನು ಆಚರಿಸಿ ಜಾಗೃತಿ ಮೂಡಿಸುತ್ತವೆ. ಮತ್ತು ನೋಡಿ, ಇಂದು ಶಾಲೆಗಳು, ಕಾಲೇಜುಗಳು ಮತ್ತು ಸಂಘಗಳು ಈ ದಿನವನ್ನು ಆಚರಿಸಿ ಜಾಗೃತಿ ಮೂಡಿಸುತ್ತವೆ. ಓಕೆನಾ? ಮೂಡಿಸುತ್ತವೆ. ಅದಾದ ನಂತರ ನೋಡಿ ಮಕ್ಕಳೇ, ಎಂಟನೇ ಪಾಯಿಂಟ್, ಮಕ್ಕಳಿಗೆ ಮರಗಳ ಮಹತ್ವವನ್ನು ಕಲಿಸುವ ಉತ್ತಮ ಅವಕಾಶವಾಗಿದೆ. ಮತ್ತು ನೋಡಿ, ಮಕ್ಕಳಿಗೆ ಮರಗಳ ಮಹತ್ವವನ್ನು ಕಲಿಸುವ ಉತ್ತಮ ಅವಕಾಶವಾಗಿದೆ. ಓಕೆನಾ? ಅದಾದ ನಂತರ ಒಂಬತ್ತನೇ ಪಾಯಿಂಟ್, ಮರಗಳು ಜೀವ ವೈವಿಧ್ಯತೆಯನ್ನು ಕಾಪಾಡಲು ಮುಖ್ಯವಾಗಿವೆ. ಮರಗಳು ಜೀವ ವೈವಿಧ್ಯತೆಯನ್ನು ಕಾಪಾಡಲು ಮುಖ್ಯವಾಗಿವೆ. ಓಕೆನಾ? 10ನೇ ಪಾಯಿಂಟ್, ಎಲ್ಲರೂ ಒಟ್ಟಾಗಿ ವನಮಹೋತ್ಸವವನ್ನು ಯಶಸ್ವಿಗೊಳಿಸೋಣ, ಯಶಸ್ವಿಗೊಳಿಸೋಣ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ವಿಷಯ ಮುಂದೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.